ಯಂತಂ ಗುರುಣಾಮಾಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಹರಿವಾಯು ಗುರುಗಳ ಚರಣಾರವಿಂದಗಳಲ್ಲಿ ಭಕ್ತಿಪೂರ್ವಕವಾದ ನಮಸ್ಕಾರಗಳನ್ನು ಸಲ್ಲಿಸಿ ಒಂದು ವಿಷಯವನ್ನ ನಿಮ್ಮ ಮುಂದೆ ಪ್ರಸ್ತಾಪ ಮಾಡಲಿಕ್ಕೆ ಅಂತ ಬಂದಿದ್ದೇವೆ. ಆಲ್ರೆಡಿ ನೀವು ಕೆಲವರು ಮೊಬೈಲಲ್ಲಿ ಅದನ್ನ ನೋಡಿರ್ತೀರಿ, ಕೆಲವರಿಗೆ ಅದನ್ನ ನೋಡಿರ್ತೀರಿ, ಕೆಲವರು ಕಿವಿಯಲ್ಲಿ ಹೇಳಿರ್ತಾರೆ. ಹಾಗೆ ವಿಷಯ ನಿಮಗೆ ಆಲ್ರೆಡಿ ಮುಟ್ಟಿದೆ. ಎಷ್ಟೇ ವಿಷಯ ಇನ್ನೊಬ್ಬರ ಮುಖಾಂತರ ಮುಟ್ಟಿದ್ರು ಕೂಡ ನೇರವಾಗಿ ಮುಟ್ಟಿದಾಗ ಅದೊಂದು ಮನಸ್ಸಿಗೆ ಸ್ವಚ್ಛವಾಗಿ ಹೌದು ಅಂತ ಅನಿಸ್ತದೆ. ಆದ್ರಿಂದ ನಾವೇನು ಆಲೋಚನೆ ಮಾಡಿದ್ದೇವೆ, ಎಲ್ಲೆಲ್ಲಿ ಭಜನಾ ಮಂಡಳಿಗಳಿವೆಯೋ ಅವರು ಒಟ್ಟು ಸೇರಿದಾಗ ಆ ವಿಷಯವನ್ನು ಪ್ರಸ್ತಾಪ ಮಾಡಬೇಕು ಅಂತ ಉದ್ದೇಶ ಇಟ್ಟುಕೊಂಡು ನಿನ್ನೆ ಮೊನ್ನೆ ಏಕಾದಶಿ ಈ ಥರ ಎಲ್ಲ ಅಲ್ಲೆಲ್ಲಿ ಅಲ್ಲೆಲ್ಲಿ ಹೋಗಿ ನಾವು ಆಲ್ರೆಡಿ ಈಗ ವಿಷಯವನ್ನ ಹೇಳಿ ಬಂದಿದ್ದೇವೆ. ಏನ್ ವಿಷಯ ಅಂತ ಕೇಳಿದ್ರೆ, ಒಂದು ಮಂತ್ರಾಲಯ ಪ್ರಭುಗಳಾದ ಶ್ರೀ ರಾಘವೇಂದ್ರ ಸ್ವಾಮಿಗಳು, ಇನ್ನೊಂದು ಸೋಂದಾ ಕ್ಷೇತ್ರದ ಅಧಿಪತಿಗಳಾದ ಅದು ಭಾವಿ ಸಮೀರ ವಾದಿರಾಜ ಸ್ವಾಮಿಗಳು. ಇವರಿಬ್ಬರ ನಾಮದ ಸ್ಮರಣೆ ನಿರಂತರ ನಡಿಬೇಕು ಅಂತ ಅನ್ನೋದು ಉದ್ದೇಶ. ಈ ಇಬ್ಬರ ನಾಮ ಸ್ಮರಣೆ ಬಹಳ ಸರಳ. ಅದನ್ನು ನಾವೊಂದು ಬಾರಿ ಉಚ್ಚರಿಸಿರ್ತೇನೆ, ಒಂದ್ಸಲ ಕೇಳಿ. ಶ್ರೀ ರಾಘವೇಂದ್ರಾಯ ನಮಃ, ಶ್ರೀ ವಾದಿರಾಜಾಯ ನಮಃ, ಇಷ್ಟು ಪಾರಾಯಣ ಮಾಡಬೇಕು. ಇದು 1 ಕೋಟಿ ಬಾರಿ ಆಗಬೇಕು ಅಂತ ಅನ್ನೋ ಉದ್ದೇಶ ಇದೆ. ಯಾಕೆ ಅಂದ್ರೆ ಏಪ್ರಿಲ್ 23 ಇಬ್ರು ಗುರುಗಳು ಹುಬ್ಬಳ್ಳಿಗೆ ಬರ್ತಾರೆ. ಏಪ್ರಿಲ್ 23 ಅವರು ಇಲ್ಲಿಗೆ ಬರ್ತಾರೆ, ಸ್ವಾಮಿಗಳು ಬರ್ತಾರೆ. ಒಂದು ವಿಶ್ವವಲ್ಲಭರು, ಅದು ಸೋಂದಾ ಕ್ಷೇತ್ರ ವಾದಿರಾಜ ಮಠದ ಪರಂಪರೆಯಲ್ಲಿ ಆ ಸ್ವಾಮಿಗಳು ಬರ್ತಾರೆ. ಇನ್ನೊಬ್ರು ಮಂತ್ರಾಲಯ ಪರಂಪರೆಯಲ್ಲಿ ಬಂದ ಪ್ರಭುಗಳಾದ ಸುಬುಧೇಂದ್ರ ತೀರ್ಥರು ಬರ್ಲಿಕ್ಕಿದ್ದಾರೆ. ಇವರಿಬ್ಬರ ಸಮ್ಮುಖದಲ್ಲಿ ಈ ಕಾರ್ಯಕ್ರಮದ ಸಮರ್ಪಣೆ ಅಂತ ನಾವು ಉದ್ದೇಶ ಇಟ್ಕೊಂಡಿದ್ದೇವೆ. ಪೂರ್ವಭಾವಿಯಾಗಿ ಇದು ಜಪ ಆಗಬೇಕು ಅಂತ ಉದ್ದೇಶ. ಈ ಕಾರ್ಯಕ್ರಮಕ್ಕೆ ಎಲ್ಲರೂ ಒಟ್ಟಿಗೆ ಸೇರಿದಾಗ ಈ ಕಾರ್ಯಕ್ರಮ ಆಗ್ತದೆ. ನಾವು ಒಬ್ಬರೇ ಕಾರ್ಯಕ್ರಮ ಮಾಡ್ತೀವಿ, ನಾವು ಒಬ್ಬರೇ ಜಪ ಮಾಡ್ತೀವಿ ಅಂತಂದ್ರೆ ಆಗಲ್ಲ. ನೂರಾರು ಜನ ಸೇರಿಕೊಂಡು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಜಪ ಮಾಡಬೇಕು. ಜಪ ಮಾಡಿ ಅದನ್ನ ನಮಗೆ ಸಮರ್ಪಣೆ ಮಾಡಬೇಕು ಸಂಖ್ಯೆಯನ್ನ. ಅದು ಎಷ್ಟಾದ್ರೂ ಆಗಲಿ, 1,000 ಆಯ್ತು, 2,000 ಆಯ್ತು, 5,000 ಆಯ್ತು, ಅದನ್ನು ನಾವು ಏಪ್ರಿಲ್ 10ನೇ ತಾರೀಕದ ಒಳಗಡೆ 10ನೇ ತಾರೀಕು ಅದನ್ನು ನಾವು ಅದನ್ನ ಸ್ವೀಕರಿಸ್ತೇವೆ. ಅಂದ್ರೆ ಇವತ್ತಿಗೆ ಕರೆಕ್ಟ್ ಆಗಿ ಒಂದು ತಿಂಗಳಿಗೆ ಒಂದು ದಿವಸ ಕಡಿಮೆ ಆಯ್ತು. ಯಾಕಂದ್ರೆ ಇವತ್ತು 13, 12 ಇವತ್ತು. 12, ಅಂದ್ರೆ 10ನೇ ತಾರೀಕು ನೀವು ಹಾಗಾದ್ರೆ 10ನೇ ತಾರೀಕು ಕೊಟ್ರೆ ಒಂದು ತಿಂಗಳು ಜಪ ಆದ ಹಾಗೆ ಆಗ್ತದೆ. ಆದ್ದರಿಂದ ಆ ಕಾರ್ಯಕ್ರಮಕ್ಕೆ ತಾವೆಲ್ಲ ಭಾಗಿಗಳಾಗ್ರಿ ಅಂತ ತಮ್ಮ ಮುಂದೆ ಮನವರಿಕೆ ಮಾಡ್ಕೊಳ್ತಿದ್ದೇವೆ. ಏನ್ ಈ ಪಾರಾಯಣ ಮಾಡೋದ್ರಿಂದ ಪ್ರಭಾವ ಏನ್ ಸಿಗ್ತದ ನಮಗೆ ಅಂತ ಎಲ್ಲರೂ ಅಪೇಕ್ಷೆ ಪಟ್ಟೇ ಪಡ್ತಾರೆ. ಕೆಲವರು ಅಪೇಕ್ಷೆ ವಿರಹ ಮಾಡಿಬಿಡ್ತಾರೆ, ಸ್ವಾಮಿಗಳ ಆದೇಶ ಆಗಿದೆ ಅಂತ ಅದನ್ನು ಮಾಡಿಬಿಡ್ತಾರೆ. ಆದ್ರೂ ನಾವು ಹೇಳುವವರು ಒಂದ್ಸಲ ಅದನ್ನು ಹೇಳಿದ್ರೆ ಮನಸ್ಸಿಗೆ ಎಲ್ಲರಿಗೂ ಖುಷಿ ಆಗ್ತದೆ.
ಭಾಗವತದಲ್ಲಿ ದೇವಹೂತಿ ಕಪಿಲ ನಾಮಕ ಪರಮಾತ್ಮನಿಗೆ ಒಂದು ಮಾತಾಡ್ತಾಳಂತೆ. ಕಪಿಲ ಕೇಳಿದ, ದೇವಹೂತಿ ಇದ್ದಾಗಲೇ ದೇವಹೂತಿ ಕೇಳಿದ್ಲು, ಕಪಿಲ ನಾನು ಮೋಕ್ಷದ ದಾರಿಯನ್ನ, ವೈಕುಂಠದ ದಾರಿಯನ್ನು ಹಿಡಿಬೇಕು ಅಂತಿದ್ದೇನೆ, ಮೊದಲನೇ ಮೆಟ್ಲು ಯಾವುದು ಅಂತ ಕೇಳಿದ್ಲಂತೆ. ಆವಾಗ ಕಪಿಲ ಹೇಳಿರುವ ಮಾತು, ಮಹಾತ್ಮರ ಸಮಾಗಮ, ಸಜ್ಜನರ ಸಮಾಗಮ, ಸಜ್ಜನರ ಶುಶ್ರೂಷೆ ಅದು ವೈಕುಂಠಕ್ಕೆ ಹೋಗ್ಲಿಕ್ಕೆ ಮೊದಲೇ ಮೆಟ್ಲು ಅಂದ್ಲಂತೆ. ಆದ್ರಿಂದ ಇಲ್ಲಿ ಮಹಾತ್ಮರು ಅಂತಂದ್ರೆ ವಾದಿರಾಜರು, ಮಹಾತ್ಮರು ಅಂತಂದ್ರೆ ರಾಘವೇಂದ್ರ ಸ್ವಾಮಿಗಳು. ಅವರನ್ನು ನೀವು ಗಟ್ಟಿ ಹಿಡಿದ್ರೆ ಮೋಕ್ಷ ಕೊಟ್ಟೆ ಕೊಡ್ತಾರೆ ಅನ್ಲಿಕ್ಕೆ ಇದು ಸಾಕ್ಷಿ, ಭಾಗವತವೇ ಅದು ಸಾಕ್ಷಿ. ಅಷ್ಟೇ ಅಲ್ಲ, ರಾಯರ ಚರಿತ್ರೆಯಲ್ಲಿ ನೀರ್ ತುಂಬೋ ವೆಂಕಣ್ಣನಿಗೆ ಮೋಕ್ಷ ಕೊಟ್ರು ಅಂತ ಚರಿತ್ರೆ ಕೇಳಿದಿರಿ. ಆದ್ರಿಂದ ಮೋಕ್ಷ ಕೊಡುವ ಅಧಿಕಾರ ರಾಯರಿಗಿದೆ, ಮೋಕ್ಷ ಕೊಡುವ ಅಧಿಕಾರ ವಾದಿರಾಜರಿಗಿದೆ. ಯಾಕೆ ವಾದಿರಾಜರಿಗಿದೆ ಅಂದ್ರೆ ಭಾವಿ ಸಮೀರರು ವಾದಿರಾಜರು. ಪರಮಾತ್ಮ ಬಿಟ್ರೆ ಮೋಕ್ಷ ಕೊಡುವ ಅಧಿಕಾರ, ಲಕ್ಷ್ಮೀ ಪರಮಾತ್ಮರು ಬಿಟ್ರೆ ಮೋಕ್ಷ ಕೊಡುವ ಅಧಿಕಾರ. ನಿಮ್ಗೆ ಯಾಕೆ ನಾ ಇಷ್ಟು ವಿವರಿಸ್ತಿದ್ದೀನಿ ಅಂದ್ರೆ, ನೀವು ಅವಾಗ ಅವಾಗ ಪ್ರವಚನವನ್ನು ಕೇಳಿದವರು, ಅವಾಗ ಅವಾಗ ಅನೇಕ ವಿದ್ವಾಂಸರ ಮುಖದಲ್ಲಿ ಅಧ್ಯಯನಶೀಲರು, ಅದಕ್ಕೆ ಮತ್ತೆ ಮತ್ತೆ ವಿವರಿಸಿ ಹೇಳ್ತಾ ಇದ್ದೇನೆ. ಅಲ್ಲಿ ವಾದಿರಾಜರು ಭಾವಿ ಸಮೀರರು ಅಲ್ಲಿ ಹೇಳುವಾಗ ಈ ಮಾತಾಡ್ಬಿಡ್ತಾರೆ. ಏನು ಅಂತಂದ್ರೆ, ತದನುಜ್ಞಯ, ಪರಮಾತ್ಮನ ಆಜ್ಞೆಯಿಂದ ವಾಯುದೇವರು ಕೂಡ ಮೋಕ್ಷ ಕೊಡ್ಲಿಕ್ಕೆ ಅಧಿಕಾರ ಇದೆ ಅಂತಿದೆ. ಆದ್ರಿಂದ ರಾಯರು ವಾದಿರಾಜರು ಮೋಕ್ಷ ಕೊಡುವ ದೊಡ್ಡ ಗುರುಗಳು ನಮಗೆ ಕಾಣ್ತಾರೆ ಕಲಿಯುಗದಲ್ಲಿ. ಆದ್ರಿಂದ ರಾಯರ ನಾಮದ ಸ್ಮರಣೆ, ವಾದಿರಾಜರ ನಾಮದ ಸ್ಮರಣೆ ತಾವು ಪ್ರಾರಂಭ ಮಾಡ್ರಿ ಅಂತ ನಿಮ್ಮ ಹತ್ರ ನಾವು ಇವತ್ತು ಬಂದು ಇದನ್ನ ವಿವರಿಸ್ತಿದ್ದೇವೆ. ಇದರಲ್ಲಿ ಏನಾದ್ರೂ ಸಂಶಯ ಇದ್ರೆ ಮತ್ತೆ ಅದನ್ನು ಕೇಳಬಹುದು.
ಈ ಸಂಕಲ್ಪ ಏನಂತ ಮಾಡ್ಕೋಬೇಕು?
ಎರಡು ತರ ಇದೆ. ಮಾಮೂಲಿ ಕೇಶವಾಯಸ್ವ ನಾರಾಯಣಾಯಸ್ವ ಮಾಡಿಕೊಂಡು ಗೋವಿಂದ ಗೋವಿಂದ ಹೇಳ್ಕೊಂಡು ಕೇಳಿದ್ರು ಒಬ್ರು ಸಂಕಲ್ಪ ಏನ್ ಮಾಡಬೇಕು ಅಂತ, ಅದನ್ನ ಇಲ್ಲಿ ವಿವರಿಸ್ತೇನೆ.
ಹಾ, ಅದ ಅಲ್ಲ. ಹ್ಮ್
ಸಂಕಲ್ಪ ಏನ್ ಮಾಮೂಲಿ ಸಹಜವಾಗಿ ಲೋಕ ಕಲ್ಯಾಣಕ್ಕಾಗಿ, ಲೋಕಹಿತಕ್ಕಾಗಿ, ಲೋಕ ಕಲ್ಯಾಣಕ್ಕಾಗಿ, ಲೋಕಹಿತಕ್ಕಾಗಿ, ಮನಸ್ಸಿನಲ್ಲಿ ನಮ್ಮ ಕುಟುಂಬಕ್ಕೆ ಅನುಗ್ರಹ ಆಗ್ಲಿ, ನಮ್ಮ ವಂಶಕ್ಕೆ ಅನುಗ್ರಹ ಆಗ್ಲಿ ಅಂತ ಇಷ್ಟು ಇಟ್ಟುಕೊಂಡು ನಾನು ಜಪ ಮಾಡ್ತೀನಿ, ಜಪಾಖ್ಯಂ ಕರ್ಮ ಕರಿಷ್ಯೆ ಅಂತ ಇಷ್ಟು ಬಿಟ್ಟುಕೊಂಡು ನೀವು ಜಪವನ್ನು ಪ್ರಾರಂಭ ಮಾಡ್ರಿ.
ಹ್ಮ್
ಎಷ್ಟು ಹೆಚ್ಚಾಗ್ತದೋ ಅಷ್ಟು. ಮತ್ತು ಭಜನೆ ಕೂತಾಗ್ಲೇ ಮಾಡಬೇಕು ಅಂತೇನಿಲ್ಲ, ಮನೆಯಲ್ಲಿದ್ದಾಗನೂ ಅವಕಾಶ ಇದ್ದಾಗ ಮಾಡಬಹುದು. ಬರೀ ನಾವೇ ಮಾಡ್ಬೇಕಾ ಅಂತಂದ್ರೆ ಏನಿಲ್ಲ, ಎಲ್ಲರೂ ಮಾಡಬಹುದು. ಯಾರ್ಯಾರು ಈ ರಾಯರ ಭಕ್ತರಿದ್ದಾರೋ, ಯಾರ್ಯಾರು ನಿಮ್ಮ ಸಂಪರ್ಕಕ್ಕೆ ಒಳಗಿರ್ತಾರೋ ಅವ್ರಿಗೆಲ್ಲರಿಗೂ ಹೇಳಿಸಿ ನೀವು ಮಾಡಬೇಕು, ಅವ್ರ ಕಡೆಯಿಂದಲೂ ಮಾಡಿಸಿ ಆ ಸಂಖ್ಯೆಯನ್ನು ಪಡೆದು ನಮ್ಗೆ ಏಪ್ರಿಲ್ 10ನೇ ತಾರೀಕಿಗೆ ಕೊಟ್ರೆ ಅದನ್ನು ನಾವು ಮತ್ತೆ ಸಮರ್ಪಣೆ ಮಾಡೋಣ ಅಂತ. ಇಷ್ಟರ ಮಧ್ಯದಲ್ಲಿ 25 ಇದೇ ತಿಂಗಳು 25 ಇಲ್ಲ 26 ಒಂದು ಬಾರಿ ಮತ್ತೊಂದು ಬಾರಿ ನಿಮ್ಮನ್ನು ನಾವು ಸಂಪರ್ಕಿಸ್ತೇವೆ. ಒಂದ ನಾವೇ ನಿಮ್ಮನ್ನು ಸಂಪರ್ಕಿಸ್ತೇವೆ, ಇಲ್ಲ ನಿಮ್ಮನ್ನೇ ತೊರವಿಗಲ್ಲಿ ಕ್ಷೇತ್ರಕ್ಕೆ ಬನ್ನಿ ಅಂತ ಆಹ್ವಾನ ಕೊಟ್ಟು ಅಲ್ಲಿ ಒಂದು ಬಾರಿ ಎಷ್ಟಾಗಿದೆ, ಇನ್ನೇನ್ ನಡಿಬೇಕು ಅಂತ ನಾವು ಅವಾಗವಾಗ ಆಮೇಲೆ ಯೂಟ್ಯೂಬ್ ಅಲ್ಲಿ ಮತ್ತು ವಾಟ್ಸಾಪ್ ಗ್ರೂಪ್ಗಳಲ್ಲಿ ಇದು ಮತ್ತೆ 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 ನಿಮಗೆ ಕಾಣಿಸ್ತಾ ಇರ್ತದೆ, ಜಪ ಮಾಡಿ ಜಪ ಮಾಡಿ ಅಂತ. ನಿಮ್ಗೆ ಅವಾಗ ಅವಾಗ ಅದು ನೆನಪಾದಾಗೆಲ್ಲ ಒಂದು ಅನುಕೂಲ ಆಗ್ತದೆ ಅಂತ ಈ ಸಂದರ್ಭದಲ್ಲಿ ಇಷ್ಟು ನಾವು ನಿಮ್ಮ ಮುಂದೆ ಪ್ರಸ್ತಾಪ ಮಾಡ್ತೇವೆ. ಶ್ರೀ ರಾಘವೇಂದ್ರಾಯ ನಮಃ.
ಶ್ರೀ ರಾಘವೇಂದ್ರಾಯ ನಮಃ.
ಶ್ರೀ ರಾಘವೇಂದ್ರಾಯ ನಮಃ.
ಶ್ರೀ ರಾಘವೇಂದ್ರಾಯ ನಮಃ.
ಇದು ರಾಯರ ಸ್ಮರಣೆ. ಶ್ರೀವಾದಿರಾಜಾಯ ನಮಃ.
ಶ್ರೀವಾದಿರಾಜಾಯ ನಮಃ.
ಶ್ರೀವಾದಿರಾಜಾಯ ನಮಃ.
ಶ್ರೀವಾದಿರಾಜಾಯ ನಮಃ.
ಏನಿದ್ರ ಅರ್ಥ ಅಂತ ಕೇಳಿದ್ರೆ ವಾದಿರಾಜರಿಗೆ ನಮನ, ರಾಯರಿಗೆ ನಮನ, ಇಷ್ಟೇ ಇದೆ. ಇದ್ರಲ್ಲಿ ಯಾವ ಕಷ್ಟವೂ ಇಲ್ಲ. ಬೇಸಿಗೆ ಕಾಲದಲ್ಲಿಯೂ ಹೇಳ್ಬೋದು, ಯಾಕಂದ್ರೆ ಬೆವರಂತೂ ಬರೋದೇ ಇಲ್ಲ, ಶ್ರಮನೇ ಇಲ್ಲ. ಆದ್ರಿಂದ ಶ್ರಮ ಇಲ್ಲದೆ ಇರುವ, ಆಯಾಸ ಇಲ್ಲದೆ ಇರುವ, ನಮಗ್ ಬಾಯಲ್ಲಿ ಹೇಳಲಿಕ್ಕೆ ಬರಲ್ಲ ಅಂತನೂ ಇಲ್ಲ. ಅಷ್ಟು ಸರಳವಾಗಿ ನಾಮದ ಸ್ಮರಣೆ ಇದೆ. ತಾವೆಲ್ಲರೂ ಮಾಡ್ತೀರಿ ಅನ್ನುವ ಒಂದು ವಿಶ್ವಾಸದಲ್ಲಿ ನಾವಿವತ್ತು ತಮ್ಮ ಮುಂದೆ ಇವತ್ತು ವಿವರಿಸ್ತಾ ಇದ್ದೇವೆ.